ಎಲ್ರಿಗೂ ನಮಸ್ಕಾರ, welcome back to Suhasini lifestyle. ಬೆಳಿಗ್ಗೆ 9 ಗಂಟೆ ವ್ಲಾಗ್ ಶುರು ಮಾಡ್ತಿದ್ದೀನಿ. ಸಾಮಾನ್ಯನ ಅಬಾಕಸ್ ಕ್ಲಾಸಿಗೆ ಬಿಡೋಕೆ ಬಂದೆ. ಯಾಕೆ ಪಾಪ ನಡ್ಕೊಂಡು ಹೋಗ್ತಾ ಇದೆಯಾ?
ಪಪ್ಪ ಪಪ್ಪ ಪೆಟ್ರೋಲ್ ಹಾಕ್ಸಿಲ್ಲ ಅದಕ್ಕೆ.
ಗಾಡೀಲಿ ಬಂದಿದ್ದೀವಿ ನೋಡ್ರಿ, ಗಾಡಿ ಪೆಟ್ರೋಲ್ ಆಗೋರು ಖಾಲಿ ಆಗೋ ರೇಂಜ್ವರೆಗೂ ಅದಕ್ಕೆ ಪೆಟ್ರೋಲ್ ಹಾಕ್ಸಿಲ್ಲ. ಆ್ಯಕ್ಟಿವಾಗಿ ಗೊತ್ತೇ ಆಗಲ್ಲ, ಅಂದರೆ ಇಬ್ಬರು ತೊಗೊಂಡು ಓಡಾಡ್ತಾ ಇರ್ತೀವಿ. ಅವ್ರು ಹಾಕ್ಸಿರ್ತಾರೆ, ನಾನು ಹಾಕ್ಸಿರ್ತೀನಿ ಅಂತ ಅವರು ಮರ್ತ್ಬಿಡ್ತೀವಿ. ಸೊ ಕ್ಲಾಸಿಗೆ ಡ್ರಾಪ್ ಮಾಡಿಬಿಟ್ಟು, ಕ್ಲಾಸಿಗೆ ಡ್ರಾಪ್ ಮಾಡಿ ಅದಕ್ಕೆ ಆಮೇಲೆ ನಿಲ್ಬಿಟ್ರು, ಪೆಟ್ರೋಲ್ ಹಾಕ್ಸ್ಕೊಂಬರ್ತೀನಿ ಅಂತ. ಈ ಥರ ತುಂಬ ಸತಿ ಆಗಿದೆ ಫ್ರೆಂಡ್. ಇಬ್ಬರಲ್ಲಿ ಒಬ್ಬರು ಅವ್ರು ಹಾಕ್ಸಿರ್ತಾರೆ ಪೆಟ್ರೋಲ್ ಅಂತ, ನಾನು ಕೊನೆಯಲ್ಲಿ ಗಾಡಿ ತೆಗಿಬೇಕಾದ್ರೆ ಗೊತ್ತಾಗುತ್ತೆ ಪೆಟ್ರೋಲೇ ಇಲ್ಲ ಅಂತ. ಸೊ ಹೊಂಗೆ ಮರದ ಹೂವುಗಳು ರೋಡ್ ತುಂಬ ಉದುರೋಗಿದೆ ನೋಡಿ. ಎಷ್ಟು ಬೇಸಿಗೆ ಇದ್ರೂ ಮರಗಳು ಮಾತ್ರ ಹಸಿರಾಗಿರುತ್ತೆ. ಇನ್ನು ಭಾನುವಾರ ಅಂದರೆ ನಮ್ಮನೇಲಿ ನಾನ್ ವೆಜ್ ಇರಲೇಬೇಕು. ಅದರಲ್ಲೂ ಎಲ್ರಿಗೂ ಚಿಕನ್ ಸಿಕ್ಕಾಪಟ್ಟೆ ಫೇವ್ರೇಟ್. ಮಟನ್ ಫಿಶ್ಗಿಂತ ಮಟನ್ ಒಬ್ರಿಗೆ ಇಷ್ಟ ಆಗುತ್ತೆ, ಫಿಶ್ ಒಬ್ರಿಗೆ ಇಷ್ಟ. ಬಟ್ ಮೂರು ಜನ ಇಷ್ಟಪಡ್ತೀನಿ ಅನ್ನೋದು ಅಂದರೆ ಚಿಕನ್ನು. ಸೊ ಇವತ್ತು ಮೊಟ್ಟೆ ಕೋಳಿ ಸಾರು ಮಾಡ್ತಿದ್ದೀನಿ. ರೆಸಿಪಿನ ನಾನೊಂದು ಶಾರ್ಟ್ಸಲ್ಲಿ ಅಪ್ಡೇಟ್ ಮಾಡಿದ್ದೆ, ಬಟ್ ಅದರಲ್ಲಿ ಅಳತೆ ಎಲ್ಲ ಎಷ್ಟೆಷ್ಟು ಹಾಕಬೇಕು ಅಂತ ಕೇಳ್ತಾಯಿದ್ರಿ. ಸೊ ಕಂಪ್ಲೀಟ್ ರೆಸಿಪಿ ನಾನಿಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಒಂದು ಕುಕ್ಕರಲ್ಲಿ ಅಥವಾ ಒಂದು ಬಾಣಲಿಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಒಂದೆರಡು ಪೀಸಷ್ಟು ಚಕ್ಕೆ, ಒಂದೆರಡು ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಮತ್ತು ಸ್ವಲ್ಪ ಶುಂಠಿ, ಒಂದು ದಪ್ಪ ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಮತ್ತು ಒಂದು ಸ್ಪೂನಷ್ಟು ಹುರ್ಗಡ್ಲೆ, ಇಷ್ಟನ್ನು ಹಾಕಿ ಹುರ್ಕೋಬೇಕು. ಯಾವಾಗಲೂ ಚಿಕನ್ ಸಾರು ಮಾಡಬೇಕಾದ್ರೂ ಮೊಟ್ಟೆ ಕೋಳಿ ಸಾರು ಮಾಡಬೇಕಾದ್ರೆ ಮಸಾಲೆನ ಹುರಿದು ಮಾಡಿ, ಅದು ಒಳ್ಳೆ ರುಚಿ ಕೊಡುತ್ತೆ. ಈಗ ಇದು ತಣ್ಣಗಾದ್ಮೇಲೆ ಜಾರ್ಗೆ ಹಾಕ್ಕೊಂಡು ರುಬ್ಬಬೇಕು. ಇದ್ರ ಜೊತೆಗೆ ನಾವು ಕಾಯಿನ ಹುರಿಯೋದಕ್ಕೆ, ಮಸಾಲೆ ಹುರಿಯೋದಕ್ಕೆ ಹಾಕಿಲ್ಲ. ಸೊ ಸಾಂಬಾರು ಮಾಡಬೇಕಾದ್ರೆ ಮಸಾಲೆ ಹುರಿಬೇಕಾದ್ರೆ ಕಾಯಿ ಹಾಕಬೇಡಿ, ಅದು ಒಳ್ಳೆ ರುಚಿ ಕೊಡಲ್ಲ ಮತ್ತು ಸಾರು ಅಷ್ಟು ಗಟ್ಟಿ ಬರಲ್ಲ. ಹಾಗಾಗಿ ಕಾಯಿನ ಇವಾಗ ಡೈರೆಕ್ಟಾಗಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಇದ್ರ ಜೊತೆಗೆ 2 ಸ್ಪೂನಷ್ಟು ಸಾಂಬಾರು ಪುಡಿ, ಬೇಳೆ ಸಾರು ಪುಡಿ ನೀವು ಯಾವ್ದು ಯೂಸ್ ಮಾಡ್ತೀರಾ ಅದು, ಜೊತೆಗೆ 2 ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ಕೊತಾ ಇದ್ದೀನಿ. ನಿಮಗೆ ಖಾರ ಬೇಕು ಅಂದರೆ ಒಂದು 1/4 ಸ್ಪೂನಷ್ಟು ಅಚ್ಕಾರದ ಪುಡಿ ಕೂಡ ಹಾಕೋಬೋದು. ಬಟ್ ನಾವು ಸಾಂಬಾರು ಪುಡಿನಾಗ ಸ್ವಲ್ಪ ಖಾರವಾಗಿರುತ್ತೆ, ಹಾಗಾಗಿ ಏನೂ ಬಳಸಿಲ್ಲ. ನೀವು ಒಂದು 1/4 ಸ್ಪೂನ್ ಅದಕ್ಕೆ ಅಚ್ಕಾರದ ಪುಡಿ ಕೂಡ ಬಳಸಿ. ಇನ್ನು ಅದೇ ಕುಕ್ಕರ್ಗೆ ಜಜ್ಜಿರೋ ಈರುಳ್ಳಿ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಅದು ಈರುಳ್ಳಿ ಬೆಳ್ಳುಳ್ಳಿ ಫ್ರೈ ಆಗ್ತಿದೆ, ಸ್ವಲ್ಪ ಹುರಿದಂಗೆ ಆಗ್ತಿದೆ ಅಂದಾಗ ಮೊಟ್ಟೆ ಕೋಳಿ ಅರಿಶಿನ ಹಾಕಿ ಕ್ಲೀನ್ ಮಾಡಿ ಇಟ್ಟಿದ್ವಿ ತೊಳೆದು. ಸೊ ಅದನ್ನು ಹುರಿಯೋದಕ್ಕೆ ಅಂತ ಹಾಕ್ಕೊತಾ ಇದ್ದೀನಿ. ಚಿಕನ್ ಹಾಕಿದ್ಮೇಲೆ ಮಸಾಲೆನ ಹಿಂದೆನೇ ಹಾಕ್ಬಾರ್ದು, ಚೆನ್ನಾಗಿ ನೀರೆಲ್ಲ ಸುಂಡಿ ಎಣ್ಣೆ ಬಿಟ್ಕೊಳ್ಳೋವರೆಗೂ ಹುರಿಬೇಕು. ಆವಾಗ ಮಾತ್ರ ಸಾರು ಚೆನ್ನಾಗಾಗುತ್ತೆ. ಆ್ಯಂಡ್ ಈ ರೀತಿ ಸಾರು ಮಾಡಿ ನೋಡಿ, ಖಂಡಿತವಾಗ್ಲೂ ಚೆನ್ನಾಗಾಗುತ್ತೆ. ಮತ್ತು ಮೊಟ್ಟೆ ಕೋಳಿ ಸಾರು ಮಾಡ್ಬೇಕಾದ್ರೆ ಇನ್ನೊಂದು ಟಿಪ್ ಏನು ಅಂದರೆ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸತಿ ವಿಷಿಲ್ ಬರ್ಸಿ, ಆವಾಗ ಸಾಂಬಾರು ಚೆನ್ನಾಗಾಗುತ್ತೆ. ಈ ಚಿಕನ್ ಏನು ನೀವು ಜಾಸ್ತಿ ವಿಷಿಲ್ ಬರ್ಸ್ಬಿಟ್ರೆ ಇಲ್ಲ ಅಂದರೆ ಮೆತ್ತ ಮೆತ್ತಗಾಗ್ಬಿಡುತ್ತೆ, ಆ ಥರ ಎಲ್ಲ ಏನೂ ಆಗಲ್ಲ. ನೀವು ಜಾಸ್ತಿ ವಿಜಿಲ್ ಬರ್ಸಿ ಚೆನ್ನಾಗಿ ಬೇಯಿಸಿದಷ್ಟು ಸಾಂಬಾರು ಚೆನ್ನಾಗಾಗುತ್ತೆ. ಸೊ ಈಗ ಇದಕ್ಕೆ ಒಂದು ಸ್ಪೂನಷ್ಟು ಉಪ್ಪು, ಒಂದು ಕಾಲು ಸ್ಪೂನಷ್ಟು ಅರಿಶಿನ ಹಾಕಿ ಚೆನ್ನಾಗಿ ಹುರ್ಕೋಬೇಕು. ಆಗಲೇ ಹೇಳ್ದಂಗೆ ನೀರು ಬಿಟ್ಕೊಳ್ಳುತ್ತೆ. ನೀರು ಬಿಟ್ಟು ನೀರೆಲ್ಲ ಸುಂಡಿದ ಮೇಲೇ ಮಸಾಲೆ ಹಾಕಬೇಕು, ಅಲ್ಲಿವರೆಗೂ ಮಸಾಲೆ ಹಾಕೋದು ಬೇಡ. ಸೊ ಇವಾಗ ಇದನ್ನು ಫ್ರೈ ಆಗೋದಕ್ಕೆ ಬಿಟ್ಬಿಟ್ಟು ಇದಕ್ಕೆ ಒಂದು ನೀರೆಲ್ಲ ಸುಂಡ್ತಾ ಇದೆ ಅಂದಾಗ ಒಂದು ಕಾಲು ಸ್ಪೂನಷ್ಟು ಗರಂ ಮಸಾಲ ಪೌಡರ್ ಹಾಕ್ಕೊಂಡಿದ್ದೀನಿ. ನೀವು ಚಿಕನ್ ಮಸಾಲ ಪೌಡರ್ ಕೂಡ ಹಾಕೋಬೋದು, 1 ಸ್ಪೂನ್ ಅಥವಾ 2 ಸ್ಪೂನಷ್ಟು. ಈಗ ಇದಕ್ಕೆ ಮಸಾಲೆ ಏನು ರುಬ್ಕೊಂಡಿದ್ವಿ ಆ ಮಸಾಲೆನ ಹಾಕಿ ಅದಕ್ಕೆ ನೀರು ಎಷ್ಟು ಬೇಕು ಅಷ್ಟು ನೀರು ಸೇರಿಸ್ಕೊಂಡು ಒಂದು 7 ವಿಜಿಲ್ ಬರ್ಸ್ಕೊಂಡಿದ್ದೀನಿ ನಾನು. ನಾನು ಆಗಲೇ ಹೇಳ್ದಂಗೆ ನಾನು ಚೆನ್ನಾಗಿ ವಿಜಿಲ್ ಬರ್ಸಿ ಕೋಳಿ ಸಾರು ಮಾಡೋದು, ಮೊಟ್ಟೆ ಕೋಳಿ ಮಾತ್ರ. ಹಾಗಾಗಿ ಅದು ಸಾಂಬಾರು ಚೆನ್ನಾಗಾಗುತ್ತೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಹದವಾಗಿದೆ, ಎಲ್ಲ ಎಣ್ಣೆ ಬಿಟ್ಕೊಂಡು. ನೀವು ಮಸಾಲೆ ತಕ್ಷಣ ಹಾಕ್ಬಿಟ್ರೆ ಇಷ್ಟು ಚೆನ್ನಾಗಿ ಆಗಲ್ಲ, ಎಣ್ಣೆ ಎಲ್ಲ ಬಿಟ್ಕೊಂಡ್ರೆ ಮಾತ್ರ ಇಷ್ಟು ಚೆನ್ನಾಗಾಗುತ್ತೆ. ಸೊ ಇದು 7 ಒಂದು ವಿಜಿಲ್ ಬರೋದಕ್ಕೆ ಇಟ್ಬಿಟ್ಟು, ಮತ್ತು ವಿಜಿಲ್ ಬಂದಮೇಲೆ ಅಷ್ಟೇ ಕಂಪ್ಲೀಟ್ ತಣ್ಣಗಾದ್ಮೇಲೆ ತೆಗೀರಿ, ಹಿಂದೆನೇ ವಿಜಿಲೆಲ್ಲ ಹೋಗ್ಸ್ಬಿಟ್ಟು ತೆಗಿಬೇಡಿ. ಇನ್ನು fish fry ಮಾಡೋಣ ಇದ್ರ ಜೊತೆಗೆ ಅಂತೇಳ್ಬಿಟ್ಟು ಫಿಶ್ ತವಾ ಫ್ರೈ ಮಾಡೋಣ ಅಂತೇಳಿ ಒಂದು ಮೊಟ್ಟೆ ತೊಗೊಂಡಿದ್ದೀನಿ. ಅದಕ್ಕೆ 1.5 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮೊಟ್ಟೆ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎರಡೂ ಮಿಕ್ಸ್ ಆಗಬೇಕು. ಅದಾದಮೇಲೆ ಅದಕ್ಕೆ ಮಸಾಲೆ ಪೌಡರ್ಗಳು, ಉಪ್ಪು ಮತ್ತು ಅಚ್ಕಾರದ ಪುಡಿ, ಮೆಣಸಿನ ಪುಡಿ ಇದೆಲ್ಲನೂ ಸೇರಿಸ್ಕೋಬೇಕು. ಫಿಶ್ ಫ್ರೈನ ತುಂಬ ಜಾಸ್ತಿ ಹೆವಿ ಹೆವಿ ಮಸಾಲೆ ಥರ ಮಾಡಲ್ಲ ನಾನು, ಅಂದರೆ ಮಸಾಲೆ ಎಲ್ಲ ರುಬ್ಬಿ ಹಾಕಿ ಅದೆಲ್ಲ ಮಾಡಲ್ಲ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇರೋದ್ರಿಂದ ಅದು ಮೊಟ್ಟೆ ಜೊತೆಗೇ ಸಾಕು, ಚೆನ್ನಾಗಾಗುತ್ತೆ. ಸೊ ಜಾಸ್ತಿ ರುಬ್ಬಿರೋ ಮಸಾಲೆ ಎಲ್ಲ ಏನು ಯೂಸ್ ಮಾಡಲ್ಲ. ಇದಕ್ಕಾಗಲೇ ಹೇಳ್ದಂಗೆ ಒಂದು ಕಾಲು ಸ್ಪೂನಷ್ಟು ಅರಿಶಿನ ಮತ್ತು ಉಪ್ಪು. ಅರಿಶಿನ ಉಪ್ಪು ಯಾವ ನಾನ್ ವೆಜ್ ಮಾಡಿದಾಗ್ಲೂ ಬಳಸ್ತೀವಲ್ವ, ಸೊ ಅರಿಶಿನ ಪುಡಿ ಜೊತೆಗೆ ಒಂದು ಸ್ವಲ್ಪ ಕಾಲು ಸ್ಪೂನಷ್ಟು ಅಚ್ಚ ಖಾರದ ಪುಡಿ. ತುಂಬ ಖಾರ ಬೇಡ ಅಂದರೆ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ, ಸುಮ್ಮನೆ ರುಚಿಗಷ್ಟೇ, ಸ್ವಲ್ಪ ಕಲರು ಬರುತ್ತೆ ಅಂತ. ಅದ್ರ ಜೊತೆಗೆ ಮೆಣಸಿನ ಪುಡಿ ಹಾಕ್ಕೊತಿದ್ದೀನಿ ನಾನು. ಅಚ್ಚ ಖಾರದ ಪುಡಿ ಕಡಿಮೆ ಬಳಸ್ತೀನಿ, ಮೆಣಸಿನ ಪುಡಿ ಸ್ವಲ್ಪ ಜಾಸ್ತಿ ಬಳಸ್ತೀನಿ, ಇದು ಸ್ವಲ್ಪ ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ ಅಂತ. ಇದ್ರ ಜೊತೆಗೆ ನಾನು ಫಿಶ್ ಫ್ರೈ ಮಸಾಲ ಅಂತ ಪ್ಯಾಕೆಟ್ ಸಿಗುತ್ತೆ, 10 ರೂಪಾಯಿ ಪ್ಯಾಕೆಟು, ಅದರಲ್ಲಿ 1 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಫುಲ್ ಹಾಕೋದು ಬೇಡ, 1 ಸ್ಪೂನಷ್ಟು ಅಷ್ಟೇ. ಇದು ಅಷ್ಟೇ ಒಳ್ಳೆ ರುಚಿ ಕೊಡುತ್ತೆ ಅಂತ. ಜೊತೆಗೆ ಒಂದು ನಿಂಬೆಹಣ್ಣು, ದಪ್ಪದಾದರೆ ಸಣ್ಣದಾದರೆ ಒಂದು ನಿಂಬೆಹಣ್ಣು, ತುಂಬ ದೊಡ್ಡ ಸೈಜ್ ನಿಂಬೆಹಣ್ಣಾದರೆ ಅರ್ಧ ನಿಂಬೆಹಣ್ಣು ಹಿಂಡ್ಕೊಂಡು ಮಸಾಲ ರೆಡಿ ಆಯಿತು. ಇದಿಷ್ಟೇ ಮಸಾಲ. ಈಗ ಇದಕ್ಕೆ ಫಿಶ್ಶು ಕಟ್ ನಾವು ಸ್ಲೈಸ್ ಮಾಡಿಸಿರೋ ಫಿಶ್ ತಂದಿರೋದು. ನೀವು ಯಾವ ಮೀನಿಗಾದರೂ ಇದೇ ಮಸಾಲನೇ ಆಗುತ್ತೆ. ನೀವು ಬಾಂಗ್ಡಾ ಮಾಡ್ಕೊತಾದ್ರೂ ಮಾಡ್ಬೋದು. ಸೊ ಯಾವ ಫಿಶ್ಗಾದ್ರೂ ಈ ಮಸಾಲನೇ ಆಗುತ್ತೆ. ಇವಾಗ ನಾವು ಏನು ಮಸಾಲೆ ರೆಡಿ ಮಾಡ್ಕೊಂಡಿದ್ವಿ, ಅದಕ್ಕೆ ಮೀನುಗಳನ್ನ ಹಾಕ್ಬಿಟ್ಟು ಕಲಸಿಟ್ಬಿಡ್ಬೇಕು. ನಿಮಗೆ ಟೈಮ್ ಇದ್ದರೆ ಒಂದು ಅರ್ಧ ದಿನನೇ ನೆನೆಸಿಡಿ, ಟೈಮ್ ಇಲ್ಲ ಅಂದರೆ ಒಂದು ಅರ್ಧ ಗಂಟೆ ಆದರೂ ನೆನೆಸಿಡಿ. At least minimum half an hour ನೆನೆಸಿಡಬೇಕು. ನೀವು ತಂದ ತಕ್ಷಣ ಕಲಸಿಟ್ಬಿಟ್ಟು ಅದಾದಮೇಲೆ ಬೇರೆ ಕೆಲಸ ಎಲ್ಲ ಮಾಡ್ಕೊತಾ ಇದ್ದರೆ ಆಯಿತು. ಅಟ್ಲೀಸ್ಟ್ ಮಿನಿಮಮ್ 30 ಮಿನಿಟ್ಸ್ ಆದ್ರೂ ಒಂದು 30 ನಿಮಿಷನಾದ್ರು ನೆನೆಸಿಡೋದಕ್ಕೆ ಟ್ರೈ ಮಾಡಿ. ಯಾಕಂದರೆ ಎಷ್ಟೊತ್ತು ನೆನೆಸಿಡ್ತೀವಿ ಅಷ್ಟು ಚೆನ್ನಾಗಿ ರುಚಿ ಕೊಡುತ್ತೆ, ಮಸಾಲೆ ಎಲ್ಲ ಹಿಡಿಯುತ್ತೆ.
ಹಾಗಾಗಿ ಸೊ ಕೊನೆಗೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಬಿಟ್ಟು ಕಲಸಿಟ್ಬಿಟ್ರೆ ಆ ಕರ್ಬೇವಿನ ಸೊಪ್ಪು ಫ್ಲೇವರೆಲ್ಲ ಬಿಟ್ಕೊಂಡಿರುತ್ತೆ. ಸೊ ಅಷ್ಟರಲ್ಲಿ ಸಾಂಬಾರು ಕೂಡ ರೆಡಿ ಆಯಿತು. ಅಂದರೆ ಒಂದು 7 ವಿಷಿಲ್ ಬರ್ಸಿ ಕಂಪ್ಲೀಟಾಗಿ ತಣ್ಣಗಾಗಕ್ಕೆ ಬಿಡಬೇಕು. ಕಾಲು ಗಂಟೆ ಟೈಮ್ ತೊಗೊಳುತ್ತೆ. ತಣ್ಣಗೆ ಆದಮೇಲೆ ವಿಷಿಲ್ ತೆಗೆದ್ರೆ ಸಾಂಬಾರು ಒಳ್ಳೆ ಎಣ್ಣೆ ಬಿಟ್ಕೊಂಡು ಕರೆಕ್ಟಾಗಿ ಆಗಿರುತ್ತೆ ಹದವಾಗಿ. ಸೊ ನೋಡಿ ಸಾಂಬಾರು ಎಷ್ಟು ಚೆನ್ನಾಗಾಗಿತ್ತು ಅಂದರೆ ರುಚಿಲಂತೂ ಸಿಕ್ಕಾಪಟ್ಟೆ ಟೇಸ್ಟಿಯಾಗಿ ಬಂದಿತ್ತು. ಇನ್ನು ಊಟ ಕುತ್ಕೊಳ್ಳೋ ಟೈಮು ಅಷ್ಟರಲ್ಲಿ fish fry ಕೂಡ ಮಾಡಿಬಿಡೋಣ ಅಂತೇಳಿ ತವಾಗೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಮೀನು ಸುಡಬೇಕಾದ್ರೆ ಕೊಬ್ಬರಿ ಎಣ್ಣೆ ಬಳಸಿ, ಅದು ನಿಮ್ಗೆ ಎಕ್ಸ್ಟ್ರಾ ರುಚಿ ಕೊಡುತ್ತೆ. ಸೊ ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ತವಾಗೆ ಮೀನು ಇಟ್ಕೊಂಡು ಎರಡು ಸೈಡನ್ನು ಒಂದು 5-5 ನಿಮಿಷ ಸಿಮ್ಮಲ್ಲಿ ಇಟ್ಕೊಂಡು 5-5 ನಿಮಿಷ ಬೇಯಿಸ್ಕೊಂಡ್ರೆ ಆಯಿತು. ಮೀನು ಮಾಡ್ಬೇಕಾದ್ರೆ ಒಂದು ಅಡ್ವಾಂಟೇಜ್ ಏನು ಅಂದರೆ ಜಾಸ್ತಿ ಟೈಮ್ ತೊಗೊಳ್ಳೋದಿಲ್ಲ ಅಡುಗೆ ಮಾಡೋದಕ್ಕೆ. ಕಲಸಿಟ್ಬಿಟ್ರೆ ನೋಡಿ ಇವಾಗ ಸ್ಲೈಸ್ ಎತ್ತಿ ತವದ ಮೇಲೆ ಹಾಕ್ಬಿಟ್ರೆ ಒಂದು 5-5 ನಿಮಿಷ ಅಷ್ಟೇ, ತುಂಬ ಟೈಮ್ ತೊಗೊಳುತ್ತೆ ಅನ್ನೋದಿಲ್ಲ. ಮತ್ತು ಮಸಾಲೆ ರುಬ್ಕೋಬೇಕು ಆ ಥರನೂ ಇಲ್ಲ, ಈಸಿ ಪೀಸಿ ಬೇಗ ಆಗೋಗುತ್ತೆ. ಸೊ ಇದು ನಮ್ಮ ಸಂಡೇ ಊಟ. ಇನ್ನು ಊಟ ಎಲ್ಲ ಆದಮೇಲೆ ಸ್ವಲ್ಪ ಟೀ ಕುಡಿಯೋಣ ಅನಿಸ್ತಾಯಿತ್ತು. ಸೊ ಟೀ ಕುಡಿದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಸಾಮಾನ್ಯಕ್ಕೆ ಓದಿಸಿ ಹೀಗೆ ದಿನ ಸಾಗ್ತಾಯಿತ್ತು. ಹಾಗೆ ತುಂಬ ಜನ ಮನಿ ಸೇವಿಂಗ್ಸ್ ಬಗ್ಗೆ ಹೇಳಿ ಅಕ್ಕ, ನೀವೇ ಹೇಗೆ ಪ್ಲ್ಯಾನ್ ಮಾಡ್ತೀರಾ ಅಂತ ಕೇಳ್ತಾ ಇದ್ದೀರಾ. ಸೊ ಈ ವಿಡಿಯೋದಲ್ಲಿ ಅದಕ್ಕೊಂದು ಸಣ್ಣ ಕ್ಲಾರಿಫಿಕೇಷನ್ ಕೊಡ್ತಾ ಇದ್ದೀನಿ. ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ನೀವು ಹಾಗೆ ಕಂಟಿನ್ಯೂ ಮಾಡಿ ವಿಡಿಯೋನ. ಹಾಗೆ ಈ ರೆಸಿಪಿಗಳೆಲ್ಲ ಇಷ್ಟ ಆಯಿತಾ ಕಮೆಂಟಲ್ಲಿ ತಿಳಿಸಿ, ಈಸಿ ಇದೆಯಾ ಅಂತ ಕಮೆಂಟಲ್ಲಿ ತಿಳಿಸಿ. ಸೊ ನಾನು ಯಾವಾಗಲೂ ರೆಸಿಪಿಗಳು ತೋರಿಸ್ಬೇಕಾದ್ರೂ ನನ್ನ ಮೈಂಡ್ಸೆಟ್ ಏನಿರುತ್ತೆ ಅಂದರೆ ಈಸಿ ಇರಬೇಕು ಅಡುಗೆ, ಅಯ್ಯೋ ಇಷ್ಟೊಂದು ಕಷ್ಟ ಇದೆಯಾ ಅಂತ ಅನಿಸ್ಬಾರ್ದು. ಹಾಗೆ ಈಗ ಬಿಗಿನರ್ಸ್ ಯಾರು ನೋಡ್ತಾ ಇರ್ತಾರೆ ಅಂದರೆ ಅಡುಗೆನೇ ಗೊತ್ತಿಲ್ಲ ಅನ್ನೋರು ಕೂಡ ಓಕೆ ನಾವು ಟ್ರೈ ಮಾಡೋಣ ಇಷ್ಟೊಂದು ಚೆನ್ನಾಗಿ ಬರುತ್ತಾ ಅಂತ ಅನಿಸ್ಬೇಕು. ಹಾಗಾಗಿ ನಾನು ಸಾಧ್ಯವಾದಷ್ಟು ತುಂಬ ಈಸಿಯಾಗಿ ಅಡುಗೆ ಮಾಡೋದು ಹೇಗೆ ಅಂತ ಶೇರ್ ಮಾಡ್ತೀನಿ. ಸೊ ಈಸಿ ಇತ್ತಾ ಅಥವಾ ಟ್ರೈ ಮಾಡ್ಬೋದು ಅನ್ನಿಸ್ತಾ ಕಮೆಂಟಲ್ಲಿ ತಿಳಿಸಿ. ಸೊ ಫ್ಯಾಮಿಲಿ welcome back. ಚೆನ್ನಾಗಿ ನಿದ್ದೆ ಮಾಡಿದ್ದಾಯಿತು, ನಾನ್ ವೆಜ್ ಊಟ ತಿಂದಿದ್ದಾಯಿತು, ರೆಸಿಪಿಗಳಷ್ಟು ಶೇರ್ ಮಾಡಿದ್ದೀನಿ. ಯಾಕೆ ಮತ್ತೆ non veg recipe share ಮಾಡ್ತಿದ್ದೀನಿ ಅಂದರೆ ನನಗೆ ಕೇಳ್ತಾ ಇದ್ದೀರಾ ಅಕ್ಕ non veg recipe ತೋರಿಸಿ ಯಾಕೆ ಸ್ಟಾಪ್ ಮಾಡಿದ್ರಿ ಅಂತ, ಹಾಗಾಗಿ ಶೇರ್ ಮಾಡ್ತಿದ್ದೀನಿ. ಯಾರಿಗಾದ್ರು ಇಷ್ಟ ಆಗ್ತಿಲ್ಲ non veg recipe ನೋಡೋದಕ್ಕೆ ಅಂದರೆ ರಿಯಲಿ ಸಾರಿ, ನೀವು ಸ್ಕಿಪ್ ಮಾಡ್ಕೊಳ್ಬೋದು. ಮತ್ತು ನನ್ನ ಮಗ ನೋಡಿ ಓದಿಸ್ತಾ ಇದ್ದೆ, ಪವರ್ ಸ್ಟಾರ್ ಅಂತ ಬರೆದಿದ್ದಾನೆ, ಉಲ್ಟಾ ಬರೆದ್ಬಿಟ್ಟಿದ್ದಾನೆ, ಉಲ್ಟಾ ಕಾಣಿಸ್ತಿದೆ, ಕೈ ಮೇಲೆ ಬರೆದಿದ್ದಾನೆ. ನಾನು ಅವನಿಗೆ ಸ್ಟಾರ್ ಹಾಕ್ತೆ, ಅವ್ನು ನನಗೆ ಸ್ಟಾರ್ ಹಾಕಿದ್ದಾನೆ. ಓದಿಸ್ಬೇಕಾದ್ರೆ ಇದೆಲ್ಲ ಕಿತಾಪತಿ ನಡೀತಾ ಇರುತ್ತೆ. ಸೊ ಒಂದು ರೌಂಡ್ ನಿದ್ದೆ ಮಾಡಿ ಎದ್ದು ಇವಾಗ ಕಾಫಿ ಮಾಡಿ ಕುಡಿದು ಸೊ ಹಂಗೆ ಒಂದು ಮತ್ತು ಇನ್ನೊಂದು ವಿಷಯ ಕೇಳ್ತಾ ಇರೋದೇನು ಅಂದರೆ ಮನಿ ಸೇವಿಂಗ್ಸ್ ಬಗ್ಗೆ ಹೇಳಿ ಅಕ್ಕ ಅಂತ ನನಗೆ ಪರ್ಸ್ನಲಾಗಿ DM ಮಾಡ್ತಿದ್ದೀರಾ, ಕಮೆಂಟಲ್ಲಿ ತಿಳಿಸ್ತಾ ಇದ್ದೀರಾ. ಸೊ ನಮ್ಮ ಮನೆಯಲ್ಲಿ ಮನಿ ಸೇವಿಂಗ್ಸ್ ಹಣದ ಉಳಿತಾಯ ಮಾಡೋದು ಹೇಗೆ ಅಂದರೆ ಫ್ಯಾಮಿಲಿ, ನಾವು ಸ್ಯಾಲ್ರಿಗೆ ಕೆಲಸ ಮಾಡೋರು ಅಂದರೆ ಏನೋ ಬಿಸ್ನೆಸ್ ಮಾಡೋರಲ್ಲ. ಬಿಸ್ನೆಸ್ ಮಾಡೋರಿಗೆ ಕೆಲವು ತಿಂಗಳು ತುಂಬ ಬರ್ಬೋದು, ಅಥವಾ ಒಂದು ಫಿಕ್ಸ್ಡ್ ಅಂದರೆ ಕೆಲವು ತಿಂಗಳು ತುಂಬ ಜಾಸ್ತಿ ಬರ್ಬೋದು, ಅಥವಾ ಅವ್ರದ್ದು ಬೇರೆ ಥರನೇ ಇರುತ್ತೆ.
ಅವ್ರ ಲೈಫ್ ಸ್ಟೈಲು ಅಥವಾ ಅವ್ರ ಇನ್ಕಮ್ ಬೇರೆ ಥರ ಇರುತ್ತೆ. ಸೊ ನಾವು ನನ್ನ ಹಸ್ಬೆಂಡ್, ನಾನಲ್ಲ, ಯಾಕಂದರೆ ನಾನೇನು ಕೆಲಸ ಮಾಡಲ್ಲ, ನನ್ನ ಹಸ್ಬೆಂಡ್ ಒಬ್ಬರೇ ನಮ್ಮ ಮನೇಲಿ ಕೆಲಸ ಮಾಡೋದು, ದುಡಿಯೋದು. ಹಾಗಾಗಿ ಸೊ ಅವರು ಸಂಬಳಕ್ಕೆ ಕೆಲಸ ಮಾಡೋದು, ಅಂದರೆ ತಿಂಗ್ಳಿಗೆ ಒಂದು ಸತಿ ಸಂಬಳ ಬರುತ್ತೆ. ಹಾಗಾಗಿ ನಮ್ಗೆ ಗೊತ್ತಿದೆ ಎಷ್ಟು ಬರುತ್ತೆ ಅಂತ, ಕರೆಕ್ಟಾಗಿ ಎಷ್ಟೇ ಬರುತ್ತೆ ಅಂತ ನಾವು ಅದಕ್ಕಷ್ಟಕ್ಕೂ ಕಮಿಟ್ಮೆಂಟ್ ಇಟ್ಕೊತೀವಿ. ಈಗ ಬಿಸ್ನೆಸ್ ಮಾಡೋರ್ಗಾದ್ರೆ ಅವ್ರಿಗೆ ಎಕ್ಸಾಕ್ಟಾಗಿ ಏನೋ ಒಂದು ತಿಂಗಳು ಜಾಸ್ತಿ ಆಗ್ಬೋದು, ಒಂದು ತಿಂಗಳು ಕಡಿಮೆ ಆಗ್ಬೋದು ಅಂತ ಏನಾದ್ರು ಇರುತ್ತೆ. ಬಟ್ ನಮ್ಗೆ ಗೊತ್ತಿದೆ ಈ ಒಂದು ತಿಂಗ್ಳಿಗೆ ಇಷ್ಟು ಸ್ಯಾಲ್ರಿ ಬರುತ್ತೆ, ನಮ್ದು ಇಷ್ಟು ಕಮಿಟ್ಮೆಂಟ್ ಇಟ್ಕೋಬೇಕು ಅನ್ನೋದು ಗೊತ್ತಿದೆ. ಆ್ಯಂಡ್ ನಾವೇನು ಅಂದರೆ ನಮ್ಗೆ ಬರೋಷ್ಟು, ಅಂದರೆ ನನ್ನ ಹಸ್ಬೆಂಡ್ ಬರೋ ನನ್ನ ಸಂಬಳ ಅಲ್ಲ, ಯಾಕಂದರೆ ನಾನು ಕೆಲಸ ಮಾಡ್ತಿಲ್ಲ ಆಗಲೇ ಹೇಳ್ದಂಗೆ. ಇಫ್ ನಾನು ಕೆಲಸ ಮಾಡಿದ್ರು ಕೂಡ ನನ್ನ ಸಂಬಳನ ಅವ್ರು ಯಾವ ಕಮಿಟ್ಮೆಂಟ್ಗೂ ಲೆಕ್ಕಕ್ಕೆ ಇಟ್ಕೊಳ್ಳಲ್ಲ. ಯಾಕೆಂದರೆ ನಾನು ಒಂದು 6 ತಿಂಗಳು ಕೆಲಸ ಮಾಡಿರ್ತೀನಿ, 6 ತಿಂಗಳು ಬಿಟ್ಬಿಟ್ಟಿರ್ತೀನಿ. ಹಾಗಾಗಿ ಈಗ ನೋಡಿ ನಾನು ಒಂದು ಎಷ್ಟು 7-8 ತಿಂಗಳಿಂದ ಕೆಲಸನೇ ಮಾಡಿಲ್ಲ. ಹಾಗಾಗಿ ನನ್ನ ಸ್ಯಾಲ್ರಿನ ಯಾವುದು ಕಮಿಟ್ಮೆಂಟ್ಗೆ ಅಂತ ಇಟ್ಕೊಳ್ಳಲ್ಲ ನಾವು. ಇನ್ನು ಹಸ್ಬೆಂಡ್ ಸ್ಯಾಲ್ರಿನ ನಾವು ಎಷ್ಟು ಸ್ಯಾಲ್ರಿ ಬರುತ್ತೋ ಅಷ್ಟನ್ನು ಕಮಿಟ್ಮೆಂಟ್ಗೆ ಅಂತ ಇಟ್ಕೊತೀವಿ. ಅಷ್ಟಕ್ಕೂ ಏನಾದ್ರು ಒಂದೊಂದು ಒಂದೊಂದು ಮಾಡ್ಕೊಂಡಿರ್ತೀವಿ. ಸೊ ಅವಾಗ ಮಾತ್ರ ನಾವು ಅದನ್ನು ಉಳ್ಸೋದಕ್ಕಾಗುತ್ತೆ. ಕೈಲಿ ಎಷ್ಟೇ ಇದ್ರೂ ಯಾರಿಗೆ ಆದ್ರೂ ದುಡ್ಡು ಖರ್ಚಾಗ್ತಾ ಇರುತ್ತೆ. ಅದರಲ್ಲೂ ಮಿಡಲ್ ಕ್ಲಾಸ್ ಫ್ಯಾಮಿಲಿಗಳಿಗೆ ಅಂದರೆ ಬೇರೆ ಯಾವುದೂ ಇನ್ಕಮ್ ಇಲ್ಲ ಅಂದಾಗ ನಾವು ಖಂಡಿತವಾಗ್ಲೂ ಅದನ್ನು ಖರ್ಚು ಮಾಡಿಬಿಡ್ತೀವಿ. ಸೊ ಹಾಗಾಗಿ ಸಾಧ್ಯವಾದಷ್ಟು ಎಷ್ಟು ನಿಮಗೆ ಇನ್ಕಮ್ ಬರ್ತಿದೆ ಅಷ್ಟಕ್ಕೂ ಏನಾದ್ರು ಒಂದು ಕಮಿಟ್ಮೆಂಟ್ಗಳು ಇಟ್ಕೊಳ್ಳಿ. ಸೊ ನಾವು ಹೇಗೆ ಸೇವಿಂಗ್ಸ್ ಮಾಡ್ಕೊತೀವಿ ಅಂದರೆ, ನಮ್ದು ಕೆಲವೊಂದಷ್ಟು EMIಸ್ಗಳಿದೆ, ಆ EMIಗೆ ಹೋಗುತ್ತೆ. ಎಕ್ಸಾಂಪಲ್ ನಮ್ದು ಕಾರ್ EMI ಇರ್ಬೋದು, ಅಥವಾ ನಮ್ಮ ಬೇರೆ EMIಗಳೆಲ್ಲ ಇದೆ, ಅದಕ್ಕೆಲ್ಲ ಕರೆಕ್ಟಾಗಿ ಸ್ಯಾಲ್ರಿ ಹೋಗುತ್ತೆ. ಅದು ಬಿಟ್ಟು ನಾವು ಏನಾದ್ರು ಎಕ್ಸ್ಟ್ರಾ ಸೇವಿಂಗ್ಸ್ ಅಂತ ಮಾಡ್ಕೊಳ್ಬೇಕು ಅಂದರೆ ಯಾರಾದರೂ ಗೊತ್ತಿರೋರ ಹತ್ರ, ಅಂದರೆ ತುಂಬ ನಂಬಿಕೆ ಇದೆ ನಿಮಗೆ ಅನ್ನೋರ ಹತ್ರ ಈ ಚೀಟಿ ಅಂತ ಹಾಕ್ಕೊಳ್ತಾರೆ, ಆ ಥರ ಹಾಕ್ಕೋಬೋದು. ಬಟ್ ನಿಮಗೆ ಗೊತ್ತಿರಬೇಕು, ಅವ್ರ ಮೇಲೆ ನಂಬಿಕೆ ಇರಬೇಕು, ಏನೇ ತೊಂದರೆ ಆದರೂ ಅವ್ರು ನಿಮ್ಗೆ ದುಡ್ಡು ಕೊಡ್ತಾರೆ ಅನ್ನೋ ನಂಬಿಕೆ ಇದ್ದಾಗ ಮಾತ್ರ ಆ ಮಾರ್ಗಕ್ಕೆ ಹೋಗಿ. ಯಾರೋ ಗೊತ್ತಿಲ್ಲದೆ ಇರೋರ ಹತ್ರ ಖಂಡಿತವಾಗ್ಲೂ ಚೀಟಿ ವ್ಯವಹಾರ ಮಾಡೋದು, ದುಡ್ಡು ಹಾಕೋದು ಅದೆಲ್ಲ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಕೊನೆಯಲ್ಲಿ ಪೂರ್ತಿ ಕಟ್ಬಿಟ್ಟು ಕೊನೆಯಲ್ಲಿ ಏನಾದ್ರು ಬಂದಿಲ್ಲ ಅಂದರೆ ಆವಾಗ ಅದೆಷ್ಟು ಕಷ್ಟ ಆಗುತ್ತೆ. ಹಾಗಾಗಿ ಆ ಥರ ಅಂದರೆ ಚೀಟಿ ವ್ಯವಹಾರಕ್ಕೆ ಹೋಗ್ತೀರಾ ಅಂದರೆ ಸ್ವಲ್ಪ ಯೋಚನೆ ಮಾಡಿ. ನಾನಂತೂ ಅದನ್ನು ಸಜೆಸ್ಟ್ ಮಾಡಲ್ಲ. ಬಟ್ ನಾವು ತುಂಬ ಯಾರಾದ್ರು ಗೊತ್ತಿರೋರ ಹತ್ರ, ಅದು ನಮ್ಗೆ ಅವ್ರ ಮೇಲೆ ನಂಬಿಕೆ ಇದೆ ಆ ಥರ ಇರೋ ಹತ್ರ ಒಂದು ಚೀಟಿ ಆ ಥರದ್ದು ಏನಾದ್ರು ಹಾಕ್ಕೊಂಡು ಅಲ್ಲಿ ಸೇವ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀವಿ. ಇನ್ನು ಅದು ಬಿಟ್ಟರೆ ಇದಿಷ್ಟೇ ನಾವು ಮನಿ ಸೇವಿಂಗ್ಸ್ ಅಂತ ಮಾಡ್ಕೊಳ್ಳೋದು ಫ್ಯಾಮಿಲಿ. ಸೊ ನಾನು ನಿಮಗೆ ಸಜೆಸ್ಟ್ ಮಾಡೋದೇನು ಅಂದರೆ, ಕೆಲ್ಸಕ್ಕೆ ಹೋಗ್ತಾ ಇದ್ದರೆ ಅದಕ್ಕೆ ಏನಾದರೂ ಮಾಡ್ಕೊಳ್ಳಿ. ಅದೇ ಏನಾದರೂ ತೊಗೊಂಡು EMI ಕಟ್ಟೋ ಥರನೋ ಅಥವಾ ಬ್ಯಾಂಕಲ್ಲಿ ಡೆಪಾಸಿಟ್ ಮಾಡೋ ಥರನೋ, ಸೊ ಈ ಥರದ್ರಲ್ಲೆಲ್ಲ ನೀವು ಸೇವಿಂಗ್ಸ್ ಮಾಡ್ಕೋಬೋದು. ಬಟ್ ನಮಗೆ ನಾವೇನಂತ ಮನಿ ಸೇವಿಂಗ್ಸ್ ಮಾಡ್ಕೊತೀವಿ, ನಾವು ಹೀಗೆ ಮಾಡ್ತೀವಿ ಪ್ಲ್ಯಾನ್ ಪ್ರಕಾರ ಅಂತ ಏನಿಲ್ಲ. ನನ್ನ ಹಸ್ಬೆಂಡ್ ಸ್ಯಾಲ್ರಿ ಬರುತ್ತೆ, ಬರೋ ಸ್ಯಾಲ್ರಿ ಪೂರ್ತಿ EMI ಕಟ್ಟಾಗುತ್ತೆ. ಸೊ ಅದರಲ್ಲೇನು ಪ್ಲ್ಯಾನಿಂಗ್ಸ್ ಅಂತ ಎಲ್ಲ ಏನಿಲ್ಲ. ಸೊ ಇದೊಂದು ಸಣ್ಣ ಕ್ಲಾರಿಫಿಕೇಷನ್, ಯಾಕಂದರೆ ನೀವು ಕೇಳ್ತಾ ಇದ್ರಿ ಏನಾದ್ರು ಯೂಸ್ಫುಲ್ ಆಗೋ ಥರ ಹೇಳಿ ಅಂತ. ಸೊ ನನಗೆ ಅಷ್ಟು ಯೂಸ್ಫುಲ್ ಆಗಿರೋ ಇನ್ಫಾರ್ಮೇಷನ್ ನನಗೆ ಅಂದರೆ ನಾವು ಫಾಲೋ ಮಾಡೋದು ಇದಿಷ್ಟೇ. ಹಾಗಾಗಿ ನಾನು ನಿಮ್ಮ ಜೊತೆಗೆ ಅದನ್ನು ಮಾತ್ರ ಶೇರ್ ಮಾಡ್ತಿದ್ದೀನಿ ಫ್ಯಾಮಿಲಿ. ಸೊ ಎಷ್ಟೊಂದು ದಾರಿಗಳಿರುತ್ತೆ ಹಣ ಉಳಿತಾಯ ಮಾಡಲೇಬೇಕು ಅಂದರೆ ತುಂಬ ಸುಮಾರು ದಾರಿಗಳಿರುತ್ತೆ. ನೀವು ಅದ್ರಲ್ಲಿ ಬೆಸ್ಟ್ ಯಾವುದು ಅದನ್ನು ಆರಿಸ್ಕೋಬೇಕು. ಮತ್ತು ಅದು ನಿಮ್ಮ ಮನಸ್ಸಿಗೆ ಬರಬೇಕು, ನಾವು ದುಡ್ಡು ಉಳಿಸ್ಬೇಕು ಅಂತ. ಸುಮ್ಮನೆ ಏನೋ ಇವಾಗ ಯಾರೋ ಹೇಳಿದ್ದಾರೆ ನಾವು ಸೇವ್ ಮಾಡಬೇಕು ಅಂದರೆ ಆಗೋದೇ ಇಲ್ಲ. ಮತ್ತು ನೆಕ್ಸ್ಟ್ ಮಿನಿಟ್ಗೆ ನೆಕ್ಸ್ಟ್ ಡೇಗೆ ನಮ್ಮ ಖರ್ಚು ನಮಗಿದ್ದೇ ಇರುತ್ತೆ. ಹಾಗಾಗಿ ನಿಮಗೆ ಅದು ಮನಸ್ಸಲ್ಲಿ ನೀವೇ ಒಂದು ನಿರ್ಧಾರ ಮಾಡ್ಕೋಬೇಕು. ಈಗ ಹೇಗೆ ದಪ್ಪ ಇರೋರು ಸಣ್ಣ ಆಗೋಕ್ಕೆ ಅಂತ ನಾವು ಮನಸ್ಸಲ್ಲೇ ನಿರ್ಧಾರ ಮಾಡ್ಕೋಬೇಕಲ್ವ, ನಾವೇ ಸಣ್ಣ ಆಗಬೇಕು, ಸಣ್ಣ ಆಗಲೇಬೇಕು ಅಂತ ಡಿಸೈಡ್ ಮಾಡಿ ವರ್ಕೌಟ್ ಮಾಡೋದು, ಯೋಗ ಮಾಡೋದು, ವಾಕಿಂಗ್ ಮಾಡೋದು ಅಥವಾ ಡಯಟ್ ಮಾಡೋದು, ಏನಾದ್ರು ಒಂದು ಡಿಸೈಡ್ ಮಾಡಿ ಸಣ್ಣ ಆಗಬೇಕು. ಅದು ಯಾರೋ ಹೇಳ್ಬಿಟ್ರು ನಾನು ಸಣ್ಣ ಆಗಬೇಕು ಅಂತ ಹೋದರೆ 2 ದಿನ ಮಾಡ್ತೀವಿ, 3ನೇ ದಿನಕ್ಕೆ ಅಯ್ಯೋ ಯಾರೋ ಹೇಳ್ತಾರೆ ಅಂತ ಮಲ್ಕೊತೀವಲ್ವ. ಸೊ ಇದು ಕೂಡ ಹಾಗೇನೆ, ಯಾರೋ ಹೇಳಿದ್ರು ಅಂದ್ಬಿಟ್ಟು ನಾವು ಸೇವಿಂಗ್ಸ್ನ ಶುರು ಮಾಡಿದ್ರೆ ಆಗಲ್ಲ. ನಮ್ಮ ಮನ್ಸಿಗೆ ಬರಬೇಕು. ಅಥವಾ ನಮ್ಮ ಕಮಿಟ್ಮೆಂಟ್ಗಳೇನಿರುತ್ತೆ, ನಮ್ಗೆ ಎಷ್ಟೆಷ್ಟು ದುಡ್ಡು ಬೇಕಾಗುತ್ತೆ ಅದ್ರ ಮೇಲೂ ಕೂಡ ಡಿಪೆಂಡ್ ಆಗುತ್ತೆ ಫ್ಯಾಮಿಲಿ. ಯಾರೋ ಒಬ್ಬರು ಸೇವಿಂಗ್ಸ್ ಮಾಡ್ತಿದ್ದಾರೆ, ಅವ್ರು ಅಷ್ಟು ಚೆನ್ನಾಗಿ ಮಾಡ್ಕೊಂಬಿಟ್ರು ನಾವು ಮಾಡೋಣ ಅಂದರೆ ನಮ್ಮದೇ ಬೇರೆ ಇರುತ್ತೆ, ಮನೆ ಪರಿಸ್ಥಿತಿ ಅವ್ರದ್ದು ಮನೆ ಪರಿಸ್ಥಿತಿನೇ ಬೇರೆ ಥರ ಇರುತ್ತೆ. ಹಾಗಾಗಿ ಬೇರೆಯವ್ರು ಕಂಪೇರ್ ಮಾಡಿ ಸೇವಿಂಗ್ಸ್ ಮಾಡೋದು, ಬೇರೆಯವ್ರು ಕಂಪೇರ್ ಮಾಡಿ ಉಳಿತಾಯ ಮಾಡೋದು, ಬೇರೆಯವ್ರು ಕಂಪೇರ್ ಮಾಡಿ ಇನ್ನೊಂದೇನೋ ತೊಗೊಳ್ಳೋದು, ನಾನಂತೂ ಅದಕ್ಕೆ ಸ್ಟ್ರಿಕ್ಟಾಗಿ ನೋ ಅಂತ ಹೇಳ್ತೀನಿ. ನಮ್ಗೇನು ಸಾಧ್ಯನೋ ನಾವು ಅದನ್ನೇ ಮಾಡಬೇಕು, ಅದನ್ನೇ ಮಾಡೋದು. ನಾವು ಬೇರೆಯವ್ರು ಕಂಪೇರ್ ಮಾಡಿ ಖಂಡಿತವಾಗ್ಲೂ ಮಾಡಲ್ಲ. ಸೊ ಇದೊಂದು ಟಿಪ್ ಅಂದ್ಕೊಳ್ಳಿ, ಬೇರೆಯವ್ರು ಕಂಪೇರ್ ಮಾಡಿ ನೀವೇನು ಮಾಡಬೇಡಿ. ಅವ್ರಿಗಿಂತ ಜಾಸ್ತಿ ಶಕ್ತಿ ಇದೆಯಾ ಗೋ ಹೆಡ್, ಅವ್ರಿಗಿಂತ ಸ್ವಲ್ಪ ಶಕ್ತಿ ಇದೆಯಾ ಅದಕ್ಕೂ ಗೋ ಹೆಡ್, ಬಟ್ ಅವ್ರು ಕಂಪೇರ್ ಮಾಡಿ ನೀವೇನು ಮಾಡೋಕ್ಕೆ ಹೋಗಬೇಡಿ. ಸೊ ಇದಿಷ್ಟೇ. ಆ್ಯಂಡ್ ನಿಮ್ಮ ಮನಸ್ಸಿಗೆ ಅನಿಸ್ಬೇಕು ನಾವು ಏನಾದ್ರು ಒಂದು ಸೇವ್ ಮಾಡಬೇಕು ಅಥವಾ ಏನೋ ಒಂದು ಮಾಡ್ಕೋಬೇಕು ಅಂತೇಳಿ. ಸೊ ಇದಿಷ್ಟೇ ನನ್ನ ಇವತ್ತಿನ ವ್ಲಾಗ್. I hope ನಿಮಗೆ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಪವರ್ ಸ್ಟಾರ್ ಜೊತೆಗೆ ನನ್ನ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. ಆ್ಯಂಡ್ ಯಾರೆಲ್ಲ ಈ ವ್ಲಾಗ್ ನೋಡಿದ್ದೀರಾ, thank you so much, ಹೀಗೆ ಸಪೋರ್ಟ್ ಮಾಡ್ತೀರಿ. ಇವತ್ತಿನ ವ್ಲಾಗ್ ನಿಮಗೆ ಸ್ವಲ್ಪ ಇಷ್ಟ ಆಗಿದ್ರೆ like, comment, share and subscribe.